ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಸೇವೆ ವ್ರತ ಅಂತ ಅಂದರೆ ತುಂಬಾ ವಿಧಾನಗಳಿವೆ. ಅದರಲ್ಲಿ ಈ ಒಂದು ವ್ರತನೂ ಕೂಡ ಒಂದು. ಅಂದರೆ ರಾಯರಿಗೆ ಪ್ರದಕ್ಷಿಣೆ ಮಾಡುವಂಥದ್ದೇ ಆಗಿರ್ಬೋದು, ರಾಯರ ಒಂದು ಪುಸ್ತಕ ಬರೆಯೋದೇ ಆಗಿರ್ಬೋದು, ಇನ್ನು ಮಂತ್ರಾಕ್ಷತೆಯಿಂದ ನಮಗೆ ಆ ಕೆಲಸ ಆಗುತ್ತಾ ಆಗಲ್ವಾ ಅಂತ ನಾವು ಮೊದಲೇ ತಿಳ್ಕೊಳ್ಬೋದು. ಈ ಎಲ್ಲ ಮಾಹಿತಿನ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವ್ರತವನ್ನು ಕಾರ್ಯಸಿದ್ಧಿ ವ್ರತ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ವ್ರತವನ್ನು ಮಾಡಿದಂಥವ್ರು ಪ್ರತಿಯೊಬ್ಬರೂ ಕೂಡ ಅವರ ಕಾರ್ಯಗಳು ಸಿದ್ಧಿಯಾಗಿದೆ. ಸೊ ಈ ಒಂದು ವ್ರತವನ್ನು ಯಾವತ್ತಿನಿಂದ ಪ್ರಾರಂಭ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಸರಿಯಾದ ವಿಧಾನದಲ್ಲಿ ಬೊಟ್ಟನ್ನು ಇಡಬೇಕು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಕೋಟ್ಯಾಂತರ ಭಕ್ತರಿಗೆ ಅವರ ಇಷ್ಟಾರ್ಥಗಳು ನೆರವೇರಿಸಿರುವಂಥ ವ್ರತ ಇದು. ಇದು ತುಂಬಾ ಸರಳವಾದ ಶೀಘ್ರ ಫಲ ಕೊಡುವಂಥ ಶಕ್ತಿ ಇರುವಂಥದ್ದು. ಇದು ರಾಯರ ಒಂದು ವ್ರತ. ಈ ವ್ರತ ಬಹಳಷ್ಟು ಜನರಿಗೆ ಒಳ್ಳೇದು ಮಾಡಿದೆ ಅಂತಲೇ ಹೇಳ್ಬೋದು. ಈ ವ್ರತವನ್ನು ಮಾಡಿದಂಥ ಪ್ರತಿಯೊಬ್ಬರೂ ಕೂಡ ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಮಹಾನ್ ಮಾಹಿತ ವ್ರತ ಅಂತಲೇ ಹೇಳ್ಬೋದು. ನಾವು ಮಾಡುವಂಥ ಪೂಜೆ ಅನುಷ್ಠಾನಗಳು, ವ್ರತಗಳು, ಶ್ಲೋಕಗಳು ಇದೆಲ್ಲ ಏನಿದೆ, ನಾವು ನಮ್ಮ ಪೂರ್ವಾರ್ಜಿತ ಕರ್ಮಗಳನ್ನು ಕಳ್ಕೊಂಡಾಗ ಮಾತ್ರ ನಮ್ಮ ಕಾರ್ಯಸಿದ್ಧಿ ಆಗೋವಂಥದ್ದು. ಇದನ್ನು ಕಳ್ಕೊಂಡಿಲ್ಲ ಅಂತ ಅಂದರೆ ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ ಅದು ಪ್ರಯೋಜನ ಇರೋದಿಲ್ಲ. ನಾವು ಮಾಡುವಂಥ ಸೇವೆಯಿಂದ ಭಗವಂತನಿಗೆ ಆ ಸೇವೆ ಮೂಲಕ ನಾವು ನಮ್ಮ ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಳುವಂಥದ್ದು, ಪುಣ್ಯದ ಗಂಟನ್ನು ನಾವು ಸಂಪಾದನೆ ಮಾಡಿಕೊಂಡಾಗ ಮಾತ್ರ ನಮ್ಮ ಒಂದು ವ್ರತಗಳಿಗೆ ಶಕ್ತಿಯನ್ನು ನೀಡುತ್ತೆ. ಮೊದಲನೇದಾಗಿ ಯಾವೆಲ್ಲ ಕೋರಿಕೆಗಳನ್ನು ನಾವು ರಾಯರನ್ನು ಕೇಳ್ಬೋದು ಅಂತ ತಿಳ್ಕೊಳ್ಳೋಣ. ಸಣ್ಣ ಪುಟ್ಟ ಕೋರಿಕೆಗಳನ್ನು ಕೇಳೋದಕ್ಕೆ ಹೋಗಬೇಡಿ, ನಿಮ್ಮ ಸೇವೆ ಮೂಲಕನೇ ಅವರು ಅನುಗ್ರಹ ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಕೋರಿಕೆಗಳನ್ನು ಕೇಳೋದಕ್ಕೆ ಹೋಗಬೇಡಿ. ಯಾವುದು ನಿಮಗೆ ತುಂಬ ಅವಶ್ಯಕತೆ ಇರುತ್ತೆ, ಆ ಕೆಲಸ ನಿಮಗೆ ಆದ್ರೇ ನಿಮ್ಮ ಜೀವನಕ್ಕೆ ಒಂದು ವ್ಯಾಲ್ಯೂ ಅಥವಾ ದಾರಿ ಅನ್ನುವಂಥದ್ದು, ಅನುಗ್ರಹಗಳು ಬೇಕು ನಿಮಗೆ, ಅದನ್ನು ಮಾತ್ರ ನೀವು ಭಗವಂತನಲ್ಲಿ ಕೇಳ್ಕೊಳ್ಳಿ. ಅಕಸ್ಮಾತ್ ನೀವು ಕೇಳಿಲ್ಲ ಅಂದರೂ ಪರವಾಗಿಲ್ಲ, ಭಗವಂತ ನಿಮಗೆ ಕೊಡ್ತಾರೆ. ಆದರೂ ಕೂಡ ನಮಗೆ ಈ ಒಂದು ಸಮಯಕ್ಕೆ ಅವಶ್ಯಕತೆ ಇರುತ್ತೆ, ನಮಗೆ ಇದು ಬೇಕೇ ಬೇಕು, ಬೇಗ ಬೇಕು ಅನ್ನೋದಕ್ಕೋಸ್ಕರ ನಾವು ಈ ಒಂದು ವ್ರತ ಪೂಜೆ ಎಲ್ಲ ಕೂಡ ಮಾಡುವಂಥದ್ದು.
ಈ ವ್ರತವನ್ನು ನೀವು ಗುರುವಾರದಿಂದ ಪ್ರಾರಂಭ ಮಾಡ್ಬೋದು ಅಥವಾ ಪುಷ್ಯ ನಕ್ಷತ್ರ ಯಾವಾಗಿರುತ್ತೋ ಆಗ ನೀವು ಶುರು ಮಾಡ್ಕೊಳ್ಬೋದು. ಈ ಒಂದು ವ್ರತವನ್ನು ಹೇಗೆ ಪ್ರಾರಂಭ ಮಾಡಬೇಕು ಅಂತ ಅಂದರೆ, ಮೊದಲನೇ ದಿನ ನೀವು ಸಂಕಲ್ಪಪೂರ್ವಕವಾಗಿ ಭಗವಂತನಲ್ಲಿ ಅಥವಾ ರಾಯರಲ್ಲಿ ವ್ರತವನ್ನು ಪ್ರಾರಂಭ ಮಾಡುವಂಥದ್ದು. ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ರಾಯರಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಒಂದು ಕೈಯಲ್ಲಿ ತುಳಸಿಯನ್ನು ಇಟ್ಕೊಂಡು ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಗುರು ರಾಯರೇ, ನಾನು ಇಂಥ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ, ನನಗೆ ಇದರಿಂದ ಪಾರಾಗಬೇಕು ಅಥವಾ ಯಾವುದಾದ್ರೂ ದಾರಿಯನ್ನು ನನಗೆ ತೋರಿಸ್ಕೊಡಿ, ನಿಮ್ಮ ಕರುಣೆ ನನ್ನ ಮೇಲೆ ತೋರಿಸಿ, ನನ್ನ ಆ ದಾರಿನಲ್ಲಿ ನಡೆಸಿ, ನನಗೆ ಈ ರೀತಿಯಾದ ತೊಂದರೆಗಳು ಬರ್ತಾ ಇದೆ, ಈ ಥರ ಹಣದ ತೊಂದರೆ ಇದೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ, ನಿಮ್ಮ ತೊಂದರೆ ಏನಿದೆ ಅದನ್ನು ರಾಯರಲ್ಲಿ ಹೇಳ್ಕೊಳ್ಳಿ. ಇದಾದಮೇಲೆ ಈ ದಿನ ನಾನು ನಿಮಗೆ ಗಂಧದ ಸೇವೆನ ಮಾಡ್ತಾ ಇದ್ದೀನಿ. ಈ ದಿನ ನಾನು ನಿತ್ಯವಾಗಿ ಅಂದರೆ ಪ್ರತಿನಿತ್ಯ ಗಂಧದ ಸೇವೆನ ಮಾಡ್ತೀನಿ. ನನ್ನ ಈ ಒಂದು ಕೋರಿಕೆನ ತಾವು ಅನುಗ್ರಹ ಮಾಡಿಕೊಡಿ ಅಂತ ರಾಯರಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ತುಳಸಿಯನ್ನು ರಾಯರ ಬಳಿ ಹಾಕಬೇಕು. ಅಂದರೆ ರಾಯರ ಫೋಟೋ ಅಥವಾ ರಾಯರ ವಿಗ್ರಹದ ಪಾದಗಳಿಗೆ ನೀವು ಆ ತುಳಸಿಯನ್ನು ಹಾಕಬೇಕು. ಆಮೇಲೆ ನಮಸ್ಕಾರ ಮಾಡ್ಕೊಳ್ಳಿ. ಪ್ರತಿನಿತ್ಯ ರಾಯರಿಗೆ ಒಂದು ಲೋಟ ಹಾಲು, ಹಣ್ಣು ನಿಮ್ಮ ಶಕ್ತಿಗೆ ಅನುಸಾರ ಯಥಾಶಕ್ತಿ ರಾಯರಿಗೆ ನೀವು ಅರ್ಪಿಸ್ಬೋದು. ನೈವೇದ್ಯವನ್ನು ರಾಯರಿಗೆ ಅರ್ಪಿಸ್ಬೋದು. ಈ ಹಾಲಲ್ಲೂ ಕೂಡ ರಾಯರ ಒಂದು ಅನುಗ್ರಹ ಇರುತ್ತೆ. ಕೆಲವರೆಲ್ಲ ಹೇಳ್ತಾರೆ ನನಗೆ ದೇವ್ರಿಗೆ ನೈವೇದ್ಯ ಇಡೋದಕ್ಕೂ ಕೂಡ ಶಕ್ತಿ ಇಲ್ಲ ಅಂತ. ಪ್ರತಿನಿತ್ಯ ನೀವು ಕಾಫಿಗೆ ಅಂತ ನೀವು ಹಾಲು ತಂದೇ ತರ್ತೀರ ಅಲ್ವಾ? ಅದರಲ್ಲಿ ಒಂದು ಅರ್ಧ ಗ್ಲಾಸು ನಮ್ಮ ರಾಯರಿಗೋಸ್ಕರ ತೆಗೆದಿಟ್ಬಿಡಿ. ಈ ಹಾಲನ್ನು ರಾಯರೇನು ಕುಡಿಯೋದಿಲ್ಲ, ಮತ್ತೆ ಅದನ್ನು ಆ ಹಾಲು ನಿಮಗೆ ಉಪಯೋಗಕ್ಕೆ ಆಗುತ್ತೆ ಅಲ್ವಾ? ಎಷ್ಟು ಸಿಂಪಲ್ ಅಲ್ವಾ? ಭಗವಂತನ ನೈವೇದ್ಯ ಕೂಡ ಆಯಿತು, ಹಾಗೆ ನಿಮ್ಮ ನೈವೇದ್ಯಕ್ಕೂ ಕೂಡ ಆಯಿತು. ಇದು ರಾಯರ ಅನುಗ್ರಹ ಹಾಲಲ್ಲಿರುತ್ತೆ, ಇದರ ಒಂದು ಉಪಯೋಗನ ಮಾಡ್ಕೊಳ್ಳಿ. ಎಷ್ಟು ಸರಳವಾದಂತಹ ನೈವೇದ್ಯ ಅಲ್ವಾ? ಪ್ರತಿನಿತ್ಯವಾಗಿ ನಾವು ಮನೆಯಲ್ಲಿ ಅನ್ನ ಮಾಡೇ ಮಾಡ್ತೀವಿ. ಸ್ನಾನ ಮಾಡಿಕೊಂಡು ಅಡುಗೆ ಮಾಡಿದಾಗ ನಾವು ನಿಂತಿರುವ ಜಾಗದಲ್ಲೇ ಭಗವಂತನಿಗೆ ನೈವೇದ್ಯವನ್ನು ಮಾಡ್ಬೋದು. ಆ ನೈವೇದ್ಯನೇ ಮಹಾ ನೈವೇದ್ಯ ಆಗುತ್ತೆ. ನೀವು ಪ್ರತಿನಿತ್ಯ ಅಡುಗೆ ಮಾಡೇ ಮಾಡ್ತೀರಾ. ಅಡುಗೆ ಮನೆಯಲ್ಲಿ ಅನ್ನ ಅಂತೂ ಮಾಡೇ ಮಾಡ್ತೀವಿ. ಅನ್ನದ ಮೇಲೆ ಸ್ವಲ್ಪ ತುಪ್ಪ ಹಾಕಿ, ಆಮೇಲೆ ಬೆಲ್ಲದ ಪುಡಿನ ಹಾಕಬೇಕು. ಒಂದು ತುಳಸಿ ದಳವನ್ನು ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ನೀವು ನೈವೇದ್ಯವನ್ನು ತೋರಿಸಿ. ಇದಾದ ನಂತರ ಈ ಒಂದು ನೈವೇದ್ಯ ಮಹಾ ನೈವೇದ್ಯ ಆಗುತ್ತೆ. ಸರಳ ರಾಯರು ಅಥವಾ ಆ ಭಗವಂತ ಯಾವುದೇ ರೀತಿ ನಿಮಗೆ ಭಕ್ಷ್ಯ ಭೋಜನಗಳನ್ನು ನೈವೇದ್ಯ ಮಾಡಬೇಕು ಅಂತ ಕೇಳೋದಿಲ್ಲ. ಸರಳವಾಗಿ ನೀವೇನು ತಿಂತೀರಾ ಅದೇ ನೈವೇದ್ಯವನ್ನು ಇಡ್ಬೋದು. ಆದರೆ ಭಗವಂತನಿಗೆ ಯಾವುದಾದ್ರೂ ನೈವೇದ್ಯವನ್ನು ಮಾಡುವಾಗ ಸಾತ್ವಿಕ ಅಡುಗೆಗಳನ್ನು ಮಾಡಿ, ಅದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು. ಈ ರೀತಿ ನೈವೇದ್ಯವನ್ನು ನೀವು ಅರ್ಪಿಸ್ಬೋದು. ಪ್ರತಿನಿತ್ಯ ಅನ್ನ ಅಂತೂ ಮಾಡೇ ಮಾಡ್ತೀವಿ. ಅದರಲ್ಲಿ ಒಂದು ಸ್ವಲ್ಪ ಅನ್ನನ ತೆಗೆದ್ಬಿಟ್ಟು ಬಟ್ಲಲ್ಲಿ ತೆಗೆದಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ, ಬೆಲ್ಲದ ಪುಡಿ ಅಥವಾ ಸಕ್ಕರೆನ ಹಾಕ್ಬಿಟ್ಟು ನೈವೇದ್ಯವನ್ನು ಮಾಡಬೇಕು. ಅದು ದೇವರಿಗೆ ಮಹಾ ನೈವೇದ್ಯ ಆಗುತ್ತೆ. ಇಷ್ಟು ಸರಳವಾದಂತಹ ನೈವೇದ್ಯ ಇದು. ಇದು ತುಂಬಾನೇ ಸರಳವಾದಂಥದ್ದು. ತುಂಬಾ ಸರಳವಾದಂತಹ ದಾರಿಯನ್ನ ತಲೆನಲ್ಲಿ ಏನೇನೋ ತುಂಬಿಕೊಂಡು ಗೊಂದಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ತುಂಬಾ ಸರಳವಾದ ಜೀವನ ನಮ್ದು. ನೀವು ನೆನ್ಸ್ಕೊಂಡಿದ್ದಷ್ಟು ಸರಳ ಜೀವನ.
ಆದರೆ ನಾವೇ ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಹೀಗೆ ಮಾಡಬೇಕಂತೆ, ಹಾಗೆ ಮಾಡಬೇಕಂತೆ, ಹೀಗೆ ಇಡಬೇಕಂತೆ, ಹಾಗೆ ಇಡಬೇಕಂತೆ, ಇದನ್ನು ಮಾಡಬೇಕಂತೆ, ಇದೆಲ್ಲ ಕಾಂಪ್ಲಿಕೇಟ್ ನೀವು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಜೀವನ ತುಂಬಾ ಸರಳ. ನಾವು ಎಷ್ಟು ಸರಳವಾಗಿ ತೊಗೊಂಡು ಹೋಗ್ತೀವೋ ಅಷ್ಟೂ ಸರಳ. ಸೊ ರಾಯರಿಗೆ ಏನಾದರೂ ಸರಿ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನು ನೈವೇದ್ಯ ಮಾಡ್ಬೋದು. ಅಕಸ್ಮಾತ್ ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ಸಕ್ಕರೆನೇ ನೈವೇದ್ಯವನ್ನು ಮಾಡಿ ಅಥವಾ ಸ್ವಲ್ಪ ಬೆಲ್ಲ ಕೂಡ ಇಟ್ಬಿಟ್ಟು ನೈವೇದ್ಯವನ್ನು ದೇವರಿಗೆ ನೀವು ಅರ್ಪಿಸ್ಬೋದು. ನಾವು ಮಾಡುವಂಥ ಸೇವೆಯಿಂದ ಭಗವಂತನಿಗೆ ಆ ಸೇವೆ ಮೂಲಕ ನಾವು ನಮ್ಮ ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಳೋವಂಥದ್ದು, ಪುಣ್ಯದ ಗಂಟನ್ನು ನಾವು ಸಂಪಾದನೆ ಮಾಡಿಕೊಂಡಾಗ ಮಾತ್ರ ನಮ್ಮ ಒಂದು ವ್ರತಗಳಿಗೆ ಶಕ್ತಿಯನ್ನು ನೀಡುತ್ತೆ. ಹಾಗಾದರೆ ಪುಣ್ಯದ ಗಂಟು ಅಂದರೆ ಹೇಗೆ ಅಂದರೆ, ನಾವು ಒಬ್ರಿಗೆ ಒಳ್ಳೆಯದನ್ನು ಮಾಡೋದು, ಒಳ್ಳೆಯದನ್ನೇ ಬಯಸೋದು, ನಿಜವಾಗಿ ಭಗವಂತನ ನಾಮಸ್ಮರಣೆ ಮಾಡೋದು, ಸದಾಕಾಲ ಭಗವಂತನ ನಾಮಸ್ಮರಣೆ ಮಾಡೋದು, ನನ್ನ ಜೊತೆಯಲ್ಲಿ ಸಾಕ್ಷಾತ್ ಭಗವಂತ ಇದ್ದಾನೆ, ನನ್ನ ಆತ್ಮದಲ್ಲಿ ಇದ್ದಾನೆ ಅನ್ನುವಂಥ ಮನೋಭಾವನೆಯನ್ನು ಇಟ್ಕೊಂಡು ನಾವು ಜೀವನವನ್ನು ಮಾಡುವಂಥದ್ದು, ಇದೆಲ್ಲ ಕೂಡ ನಿಮ್ಮ ಪುಣ್ಯದ ಗಂಟು, ನಿಮ್ಮ ಪುಣ್ಯದ ಖಾತೆಗೆ ಜಮಾ ಆಗ್ತಾ ಇರುತ್ತೆ. ಆ ಜಮಾ ಆದಂಥ ಪುಣ್ಯದ ಗಂಟು ನೀವು ಯಾವಾಗೆಲ್ಲ ವ್ರತಗಳನ್ನು, ಅನುಷ್ಠಾನಗಳನ್ನು, ಪೂಜೆಗಳನ್ನು ಅಥವಾ ವಿಶೇಷವಾಗಿ ಭಗವಂತನಲ್ಲಿ ಏನಾದರೂ ಕೇಳ್ತೀರಾ ಅಂದರೆ ಆ ಸಮಯದಲ್ಲಿ ಶೀಘ್ರವಾಗಿ ಫಲವನ್ನು ಕೊಡಲಿಕ್ಕೆ ಆ ನಿಮ್ಮ ಪುಣ್ಯದ ಗಂಟು ಅಥವಾ ನಿಮ್ಮ ಅಕೌಂಟ್ನಲ್ಲಿರುವಂಥ ಪುಣ್ಯ ಏನಿರುತ್ತೆ ಆ ಪುಣ್ಯ ನಿಮಗೆ ಕೆಲಸಕ್ಕೆ ಬರುವಂಥದ್ದು. ಹಾಗಾಗಿ ವ್ರತಗಳು, ಅನುಷ್ಠಾನಗಳು ಮಾಡೋದ್ರ ಜೊತೆಗೆ ನೀವು ಪುಣ್ಯ ಸಂಪಾದನೆಯನ್ನು ಕೂಡ ಮಾಡ್ಕೊಳ್ಬೇಕು. ಯಾವುದೇ ಹಣ ಸಂಪಾದನೆಯಲ್ಲೂ ಕೂಡ ಕೇವಲ ನಮ್ಮನ್ನು ನಾವು ತೊಡಗಿಸ್ಕೊಳ್ಬಾರ್ದು, ಜೊತೆಗೆ ಪುಣ್ಯ ಸಂಪಾದನೆಯನ್ನು ಕೂಡ ನಾವು ಮಾಡ್ಕೋಬೇಕು. ಭಗವಂತನ ಸೇವೆಯನ್ನ ನಿಷ್ಕಲ್ಮಶವಾಗಿ ಭಕ್ತಿಯಿಂದ ಯಾವುದೇ ಒಂದು ಅವನ ಬಳಿ ಕೇಳದೆ ನಾವು ನಿತ್ಯವಾಗಿ ನಾವು ಸೇವೆಯನ್ನ ಮಾಡುವಂಥದ್ದು ನಮ್ಮ ಪುಣ್ಯದ ಅಕೌಂಟ್ಗೆ ಜಮಾ ಆಗ್ತಾ ಇರುತ್ತೆ. ಆ ಒಂದು ಗಂಟು ನಿಮಗೆ ಯಾವುದಾದ್ರೂ ಒಂದು ನಿಮ್ಮ ಸಮಯಕ್ಕೆ ಅಂದರೆ ನಿಮಗೆ ತೊಂದರೆಗಳಿಗೆ, ತಾಪತ್ರಯಗಳು ಬಂದಾಗ ಅದು ನಿಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದು. ಹಾಗಾಗಿ ಮೊದಲು ಪುಣ್ಯ ಸಂಪಾದನೆ ಬಹಳ ಇಂಪಾರ್ಟೆಂಟು ಲೈಫ್ನಲ್ಲಿ. ಇದಾದ ನಂತರ ನೀವು ವ್ರತಗಳನ್ನು ಮಾಡೋದ್ರಿಂದ ಶೀಘ್ರವಾಗಿ ಫಲವನ್ನು ಪಡಿಬಹುದು. ಇನ್ನು ಪೂಜೆ ವಿಧಾನದ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನಮಗಿಲ್ಲಿ ಇಂಪಾರ್ಟೆಂಟ್ ಬೇಕಾಗಿರುವಂಥ ವಸ್ತು ಯಾವುದು ಅಂದರೆ ಗಂಧ. ಯಾವುದೇ ಕಾರಣಕ್ಕೆ ಅಂಗಡಿನಲ್ಲಿ ಸಿಗುವಂಥ ಗಂಧವನ್ನು ಉಪಯೋಗಿಸ್ಕೋಬೇಡಿ. ಗಂಧದ ಕಲ್ಲು ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಅದನ್ನು ತೊಗೊಂಡು ಬಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆ ಗಂಧನ ತೆಗೆದ್ಬಿಟ್ಟು ಆ ಗಂಧವನ್ನು ನಿಮ್ಮ ಉಂಗುರದ ಬೆರಳಿನಿಂದ ಗಂಧವನ್ನು ತೆಗೆದುಕೊಂಡು ರಾಯರಿಗೆ ಬೊಟ್ಟನ್ನು ಇಡಬೇಕು. ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ರಾಯರ ಹಣೆಯಿಂದ ಸ್ಟಾರ್ಟ್ ಮಾಡಬೇಕು. ಮಾರನೇ ದಿನದಿಂದ ಬಲ ಭುಜದಿಂದ ಸ್ಟಾರ್ಟ್ ಮಾಡ್ತಾ ಬರಬೇಕು. ಈ ಒಂದು ವ್ರತ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ದೊಡ್ಡ ದೊಡ್ಡದಾಗಿ ಬೊಟ್ಟನ್ನು ಅಂದರೆ ಗಂಧದ ಬೊಟ್ಟನ್ನು ಇಡೋವಂಥದ್ದು ಈ ರೀತಿಯೆಲ್ಲ ಮಾಡಬಾರ್ದು, ಮೋಸ ಮಾಡಬಾರ್ದು. ಬೇಗ ಆಗಲಿ ಅಂತ ಅನ್ನೋ ಕಾರಣಕ್ಕೆ ನಾವು ಈ ರೀತಿ ತಪ್ಪುಗಳನ್ನು ಮಾಡಿದಾಗ ಆ ಭಗವಂತ ಕೂಡ ಅನುಗ್ರಹ ಕೊಡೋದಕ್ಕೂ ಕೂಡ ತುಂಬಾ ತಡ ಆಗುತ್ತೆ.
ನಿಷ್ಕಲ್ಮಶವಾಗಿ ಸಣ್ಣ ಬೊಟ್ಟು ಒಂದ್ಸಲಿ ಇಟ್ಟು ತೆಗೆದ್ಬಿಡ್ಬೇಕು. ಅದನ್ನು ಇಟ್ಟು ಅದನ್ನು ಪ್ರೆಸ್ ಮಾಡೋದು, ಅಗಲ ಮಾಡೋದು ಈ ಥರದ್ದೆಲ್ಲ ಮಾಡಬಾರ್ದು. ಪ್ರತಿನಿತ್ಯ ಒಂದು ಬೊಟ್ಟನ್ನು ಇಡಲೇಬೇಕು. ಈ ರೀತಿಯಾಗಿ ಬೊಟ್ಟನ್ನು ಇಟ್ಕೊಳ್ತಾ ಬಂದರೆ ನಿಮ್ಮ ಈಡೇರಿಕೆ ಕೂಡ ಈಡೇರುತ್ತೆ. ನೀವು ಒಂದು ಬೊಟ್ಟನ್ನು ಇಡ್ತೀರಾ ಅಂತ ಅಂದ್ಕೊಳ್ಳಿ, ನಿಮ್ಮ ಕಷ್ಟಗಳು ತೀರ್ತಾ ಇರುತ್ತೆ. ನೀವು ಇನ್ನೊಂದು ಬೊಟ್ಟು ಇಟ್ಟಾಗ ಇನ್ನೊಂದು ಕಷ್ಟ ತೀರುತ್ತೆ. ನಿಮ್ಮ ಕೆಲಸ ನೀವು ಏನು ಅಂದ್ಕೊಂಡಿದ್ದೀರಾ ಆ ಕೆಲಸ ನಿಮಗೆ ಶೀಘ್ರವಾಗಿ ಫಲವನ್ನು ಕೊಡುತ್ತೆ. ಇದು ಪೂರ್ತಿ ಆಗಬೇಕು ಅಂತಲೇ ಏನೂ ಇಲ್ಲ, ತುಂಬ ನಿಧಾನ, ಕಡಿಮೆ ಜನಕ್ಕೆ ಆ ರೀತಿ ಪೂರ್ತಿ ಆಗೋವರೆಗೂ ವರ ಸಿಗದೇ ಇರೋದು ಕಡಿಮೆ ಜನಕ್ಕೆ ಮಾತ್ರ. ಈ ಒಂದು ಅರ್ಧ ಇಟ್ಟ ತಕ್ಷಣವೇ ಅನುಗ್ರಹ ಆಗುತ್ತೆ. ಅಷ್ಟು ವಿಶೇಷ ಈ ಒಂದು ರಾಯರ ಅನುಷ್ಠಾನ. ಬಹಳಷ್ಟು ಜನ ಮಾಡಿರ್ತಾರೆ. ರಾಯರ ಸರಳವಾದ ಸರಳ ಅನುಷ್ಠಾನ ಇದು ಅಂತಲೇ ಹೇಳ್ಬೋದು. ಭಗವಂತನನ್ನ ನಾವು ಹತ್ರ ಆಗೋದಕ್ಕೆ ಕೇವಲ ವ್ರತ ಅನುಷ್ಠಾನಗಳು ಮಾತ್ರ ಅಲ್ಲ, ಶ್ಲೋಕ ಪಾರಾಯಣಗಳು ಕೂಡ ತುಂಬಾನೇ ಇಂಪಾರ್ಟೆಂಟು. ಇದ್ರ ಜೊತೆ ದಿನಾಲು ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಳ್ಬೋದು, ರಾಯರ ಗಾಯತ್ರಿ ಮಂತ್ರವನ್ನ ಹೇಳ್ಕೊಳ್ಬೋದು. ನಿಮಗೆ ಯಾವುದು ಬರುತ್ತೋ ರಾಯರ ಸ್ತೋತ್ರ ಮಂತ್ರಗಳನ್ನ ಹೇಳ್ಕೊಳ್ಬೋದು. ಒಟ್ಟಾರೆ ರಾಯರಿಗೆ ನೀವು ಶ್ಲೋಕವನ್ನು ಕೂಡ ಹೇಳ್ಕೊಳ್ಬೋದು. ಸೊ ಈ ವ್ರತವನ್ನು ಪ್ರತಿನಿತ್ಯ ಕೂಡ ಆದಷ್ಟು ಬೆಳಗ್ಗೆ ಮಾಡೋದು ಪ್ರಯತ್ನ ಮಾಡಿ, ಆದಷ್ಟು ಆರು ಗಂಟೆ ಒಳಗಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಕೆಲವ್ರಿಗೆ ಆಗೋದಿಲ್ಲ ಅಂತ ಅಂದರೆ ಅಂಥವ್ರು ಎಂಟು ಗಂಟೆ ಒಳಗಾಗಿ ಮಾಡ್ಕೊಳ್ಬೋದು. ಆದರೆ ಶೀಘ್ರವಾಗಿ ಫಲ ಸಿಗುತ್ತೆ. ಖಂಡಿತ ಆರು ಗಂಟೆ ಒಳಗಡೆ ನೀವು ಈ ಪೂಜೆನ ಮಾಡಿಕೊಂಡು ರಾಯರಿಗೆ ನೈವೇದ್ಯ ಇಟ್ಟು ಸೇವೆನ ಮಾಡಿ ನೋಡಿ. ಇನ್ನು ಈ ಒಂದು ವ್ರತ ಮುಗಿಯೋದವರೆಗೂ ನೀವು ನಾನ್ ವೆಜ್ಜನ್ನು ತಿಂದೇ ಇದ್ದರೆ ಒಳ್ಳೆಯದು ನನ್ನ ಪ್ರಕಾರ. ತುಂಬಾ ಸರಳವಾದಂಥ ಅನುಷ್ಠಾನ ಇದು. ಅಂಥವರು ಕೂಡ ಆರಾಮ್ಸೆ ಈ ವ್ರತವನ್ನು ಮಾಡ್ಕೊಳ್ಬೋದು. ರಾಯರ ಫೋಟೋ ಅಂತೂ ಬೇಕೇ ಬೇಕು, ಮತ್ತು ಶುದ್ಧವಾದ ಗಂಧ ಬೇಕು. ಇದ್ರ ಮುಂದೆ ಅಂದರೆ ಫೋಟೋದ ಮುಂದೆ ಎರಡು ತುಪ್ಪದ ದೀಪನ ಹಚ್ಬೇಕಾಗುತ್ತೆ, ಮತ್ತು ನೈವೇದ್ಯವನ್ನು ಅರ್ಪಿಸ್ಬೇಕಾಗುತ್ತೆ. ತುಪ್ಪದ ದೀಪ ಬೆಳಗೋದಾದರೆ ವಿಶೇಷವಾದ ಅನುಗ್ರಹ ಆಗೇ ಆಗುತ್ತೆ. ಈ ಥರ ನೀವು ಸರಳವಾದಂತಹ ಈ ಕಾರ್ಯಸಿದ್ಧಿ ವ್ರತವನ್ನು ನೀವು ಮಾಡ್ಕೊಳ್ಬೋದು. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.